ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಚೇತನ. ಸ್ನೇಹಿತರೆ, ನಾವಿರುವಂಥ ಜಾಗ ಬಂದು ಲೇಪಾಕ್ಷಿ. ಇದು ಆಂಧ್ರ ಪ್ರದೇಶದ ಒಂದು ಅದ್ಭುತ ಜಾಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವೇನಾದರೂ ಬೆಂಗಳೂರಿಂದ ಒಂದಿನದ ಪ್ರವಾಸಕ್ಕಾಗಿ ಏನಾರ ಎಲ್ಲಾರ ಹೋಗ್ಬೇಕು ಅಂತಂದರೆ ಇದೊಂದು ದೇವಾಲಯ ಇದೆ ಸ್ನೇಹಿತರೆ. ಒಂದು ಒಳ್ಳೆ ದೇವಾಲಯ ಅಂತಲೇ ಹೇಳ್ಬೋದು. ಬೆಂಗಳೂರಿಂದ ಲೇಪಾಕ್ಷಿಗೆ ಕೇವಲ 128 ಕಿಲೋಮೀಟ್ರು ದೂರಲ್ಲಿದೆ. ಕುಟುಂಬ ಸಮೇತ ಭೇಟಿ ಆಗ್ಬೋದು ಸ್ನೇಹಿತರೆ. ಇದರಿಂದ ಮಕ್ಕಳಿಗೆ ಇತಿಹಾಸದ ಬಗ್ಗೆ ಮತ್ತಷ್ಟು ಮಾಹಿತಿ ದೊರೆಯುತ್ತದೆ. ಮತ್ತು ಇನ್ನು ಲೇಪಾಕ್ಷಿಯನ್ನು ಜೀವನದಲ್ಲಿ ಒಮ್ಮೆ ಆದರೂ ನೋಡಲೇಬೇಕು ಸ್ನೇಹಿತರೆ. ಲೇಪಾಕ್ಷಿ ದೇವಾಲಯನೇ ಒಂದು ಅದ್ಭುತ. ಲೇಪಾಕ್ಷಿ ಗ್ರಾಮವು ಆಂಧ್ರ ಪ್ರದೇಶದ ರಾಜ್ಯದ ಹಿಂದೂಪುರದಿಂದ ಸುಮಾರು 13 ಕಿಲೋಮೀಟರ್ ದೂರದಲ್ಲಿರುವ ಅನಂತಪುರ ಜಿಲ್ಲೆಯಲ್ಲಿದೆ ಇದು. ಈ ಗ್ರಾಮವು ಅದ್ಭುತವಾದ ಮೂರು ದೇವಾಲಯಗಳಿವೆ. ಆ ದೇವಾಲಯಗಳು ಕೂಡ ಜನಪ್ರಿಯವಾಗಿದೆ ಸ್ನೇಹಿತರೆ. ಅವುಗಳೆಂದರೆ ವಿಷ್ಣು, ಶಿವ ಮತ್ತು ವೀರಭದ್ರ. ಲೇಪಾಕ್ಷಿಯಲ್ಲಿ ಶಿವನ ಉಗ್ರ ಅವತಾರದ ವೀರಭದ್ರನಿಗೆ ಸಮರ್ಪಿತಲಾಗಿದೆ. ಪುರಾಣದ ಪ್ರಕಾರ ಹೇಳ್ಬೇಕಂದ್ರೆ, ಸೀತಾಮಾತೆಯನ್ನು ರಾವಣನು ಅಪಹರಿಸಿಕೊಂಡು ಹೋಗುವಾಗ ಸಮಯದಲ್ಲಿ ಜಟಾಯು ಪಕ್ಷಿಯು ತಡೆಯುತ್ತದೆ. ಅದೆಲ್ಲ ಕೇಳಿದಿರ. ರಾವಣನ ಪರಾಕ್ರಮದ ಮುಂದೆ ಸೋಲುವ ಜಟಾಯುವು ಕೆಳಗೆ ಬೀಳುತ್ತದೆ. ಆ ಸಮಯದಲ್ಲೇ ಲೇ ಪಕ್ಷಿ ಎದ್ದೇಳು ಅಂದ್ರೆ, ಲೇ ಪಕ್ಷಿ ಅಂದ್ರೆ ಎದ್ದೇಳು ಪಕ್ಷಿಯೇ ಎಂಬ ಉಚ್ಚರಿಸಿದ ಸ್ಥಳವೇ ಈಗ ಲೇಪಾಕ್ಷಿ ಅಂತ ಕರೆಯೋದು ಸ್ನೇಹಿತರೆ ಈ ಸ್ಥಳನ. ರಾಮನು ಹನುಮಂತನ ಜೊತೆಗೂಡಿ ಸಾಯುತ್ತಿರುವ ಜಟಾಯುವನ್ನು ಭೇಟಿಯಾದಾಗ ಅವರು ಲೇ ಪಕ್ಷಿ ಎಂಬ ಪದವನ್ನು ಹೇಳುವ ಮೂಲಕ ಜಟಾಯುವಿಗೆ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡಿದರು ಎಂದು ಸಹ ಹೇಳ್ತಾರೆ. ಮತ್ತೆ ಇನ್ನ ಈ ದೇವಸ್ಥಾನದ ವಾಸ್ತು ಶಿಲ್ಪಕ್ಕೆ ಬಂದ್ರೆ ಸ್ನೇಹಿತರೆ, ದೇವಾಲಯದ ಒಳಭಾಗದಲ್ಲಿ ಮಹಾಶಿವನ ಉಗ್ರ ಅವತಾರದ ವೀರಭದ್ರ ನೆಲೆಸಿರೋದು ಗರ್ಭಗುಡಿಯಲ್ಲಿ. ದೇವಾಲಯದ ವಾಸ್ತುಶಿಲ್ಪ ಮತ್ತೆ ಎಲ್ಲ ಅತ್ಯುತ್ತಮವಾಗಿದೆ. ಇಲ್ಲಿನ ಪ್ರಮುಖವಾದ ಆಕರ್ಷಣೆ ಎಂದರೆ ಯಾವುದೇ ಆಧಾರವಿಲ್ಲದೆ ದೈತ್ಯ ಸ್ತಂಭವೊಂದು ನೇತಾಡುತ್ತಿದೆ. ಅದನ್ನು ಕಂಡ ಪ್ರವಾಸಿಗರಿಗೆ ದಿಗ್ಭ್ರಮೆಯುಂಟು ಮಾಡುವುದಂತೂ ಸತ್ಯ ಸ್ನೇಹಿತರೆ. ಅದ್ಭುತವನ್ನು ಕಾಣುವ ಸಲುವಾಗಿ ಭಾರತ ಮೂಲೆಗಳಿಂದಲೂ ಹಾಗೂ ವಿದೇಶದಿಂದಲೂ ಸಹ ಇತಿಹಾಸಕಾರರು ಮತ್ತು ನಿರ್ದೇಶಕರರು ಬರ್ತಿರ್ತಾರೆ ಸ್ನೇಹಿತರೆ. ಮತ್ತೆ ಇಲ್ಲಿ ದೇವಾಲಯದ ಒಂದೊಂದು ಭಾಗವು ಅಮೋಘವಾದ ಶಿಲ್ಪಕಲೆಯನ್ನು ಒಳಗೊಂಡಿದೆ. ಮತ್ತೆ ಸ್ತಬ್ಧಗಳು, ಸಂಗೀತಗಾರರು, ನೃತ್ಯಗಾರರು ಮತ್ತು ಶಿವನ 14 ಅವತಾರಗಳ ಚಿತ್ರಗಳನ್ನು ಸಹ ಇಲ್ಲಿ ನೀವು ಗಮನಿಸಬಹುದು. ಅಲ್ಲದೆ ಪ್ರಸಿದ್ಧ ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತದ ಪುರಾಣಗಳನ್ನು ಒಳಗೊಂಡಿರುವ ದೃಶ್ಯ ಕೆತ್ತನೆಗಳು ಇಲ್ಲಿ ಕಣ್ತುಂಬಿಕೊಳ್ಳಬಹುದು ಸ್ನೇಹಿತರೆ. ಮತ್ತೆ ಇಲ್ಲಿ ಲೇಪಾಕ್ಷಿ ಕೇವಲ ಒಂದು ಅದ್ಭುತವಾದ ದೇವಾಲಯ ಮಾತ್ರವಲ್ಲ, ಇತಿಹಾಸವನ್ನು ಪ್ರೀತಿಸುವವರಿಗೆ ಇದೊಂದು ಪರಿಪೂರ್ಣವಾದ ತಾಣವು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ವೀರಭದ್ರ ದೇವಾಲಯದ ಒಳಭಾಗದಲ್ಲಿ ನೇತಾಡುವ ಸ್ತಂಭ, ಬೃಹತ್ ನಾಗಲಿಂಗ ಮತ್ತೆ ಶಿಲ್ಪಿಗಳ ಊಟದ ತಟ್ಟೆಗಳು, ಸೀತೆಯ ಹೆಜ್ಜೆಯ ಗುರುತು, ಲೇಪಾಕ್ಷಿಯ ಸೀರೆಯ ವಿನ್ಯಾಸ ಮತ್ತು ಬೃಹತ್ ಗಾತ್ರದ ನಂದಿ ಪ್ರತಿಮೆ ಸಹ ಇದೆ ಸ್ನೇಹಿತರೆ. ಮತ್ತೆ ಇಲ್ಲಿ ನಿಮಗೆ ಲೇಪಾಕ್ಷಿಗೆ ಸುಲಭವಾಗಿ ಯಾವ ಥರ ತಲುಪೋದು ಅನ್ನೋದಾದರೆ, ಲೇಪಾಕ್ಷಿಗೆ ನೇರವಾದ ರೈಲುಗಳಿಲ್ಲದಿರುವ ಕಾರಣ ಮಲಗೂರು ರೈಲ್ವೆ ನಿಲ್ದಾಣಕ್ಕೆ ತಲುಪಿ ಅಲ್ಲಿಂದ ನೀವು ಸ್ಥಳೀಯ ಬಸ್ಸಿನ ಮೂಲಕ ಹೋಗ್ಬೋದು. ಇಲ್ಲಾಂದ್ರೆ ಸ್ನೇಹಿತರೆ, ಬೆಂಗಳೂರಿಂದ ಹೋಗೋರು ನಿಮಗೆ ಒಂದು 7 ಗಂಟೆಗೆ ಟ್ರೈನ್ ಇರುತ್ತೆ ಬೆಂಗಳೂರಿಂದ. ಬೆಂಗಳೂರಿಂದ ನಿಮಗೆ ಹಿಂದೂಪುರಕ್ಕೆ ಟ್ರೈನ್ ಹೋಗುತ್ತೆ. ಹಿಂದೂಪುರದಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಅಲ್ಲಿಂದ ಬೇಕಾದ್ರೆ ನೀವು ಆಟೋ ಮತ್ತು ಬಸ್ಸು ಈ ಥರದ ಯಾವ್ದಾರು ಹೋಗ್ಬೋದು. ಒಂದು ಅದ್ಭುತ ಜಾಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿನ ಒಂದು ಕಲಾಕೃತಿ ಎಲ್ಲ ನೀವು ವೀಕ್ಷಣೆ ಮಾಡಿಕೊಂಡು ಒಂದು ದಿನದಲ್ಲಿ ಮತ್ತೆ ರಿಟರ್ನ್ 2:30ಗೆ ಟ್ರೈನ್ ಇರುತ್ತೆ ಅಲ್ಲಿಂದ ಬೆಂಗಳೂರಿಗೆ. ಆ ಟ್ರೈನಲ್ಲಿ ಮತ್ತೆ ನೀವು ಬೆಂಗಳೂರಿಗೆ ರಿಟರ್ನ್ ಆಗ್ಬೋದು ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆದರೆ ಹಾಗೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ ಸ್ನೇಹಿತರೆ.